ನಿಮ್ಮ ಗಾಡಿ ಫಸ್ಟು ಹಾಕಿದ್ದಿದ್ದು ಲೋಡ್ ಆಗಿ ಹೋಯ್ತು. ಇವಾಗ ನಮ್ಮ ಗಾಡಿ ಹಾಕಿದ್ದೀವಿ ಲೋಡಿಂಗ್ ಪಾಯಿಂಟ್ಗೆ. ಲೋಡ್ ಚಾಲು ಮಾಡ್ತಾರೆ ಇವಾಗ ನೋಡಿ, ಎಲ್ಲ ಬರ್ತಾ ಇದ್ದಾರೆ ಬಾಯ್ಸು. ಇನ್ನು ಮೆಡಿಕಲ್ ಸ್ಟೋರ್ಗಳು ನೋಡಿ ಗುರು ಹೆಂಗೈತೆ. ಇದೆ ಮೆಡಿಕಲ್ ಸ್ಟೋರು ಮತ್ತು ಹಾಸ್ಪಿಟಲು ಎಲ್ಲ ಇದ್ದಾನೆ. ಎಲ್ಲ ಹೇಳಿಲ್ವಾ, ಸಕಲ ಸೌಕರ್ಯಗಳು ದೊರೀತಾ ಇರೋದು ನಮ್ಮ ಸೌತಲ್ಲೇನೆ. ನಾವು ಅದನ್ನು ಕರೆಕ್ಟಾಗಿ ಬಳಸ್ಕೊಬೇಕು. ಸೊ ಇಲ್ಲೆಲ್ಲ ಏನು ಇಲ್ದೇನೆ ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ. ನಮಗೆ ಎಲ್ಲ ಸಿಗ್ತಾ ಇದೆ. ಅಂಗಡಿಗಳಂತೂ ನೋಡೋದಕ್ಕೆ ಅಮೋಘ. ನಮ್ಮಲ್ಲಿ ಶೋರೂಮ್ ಶೋರೂಮ್ಗಳನ್ನೇ ಓಪನ್ ಮಾಡ್ಬಿಡ್ತಾರೆ ಬಿಸ್ನೆಸ್ ಇಲ್ಲ ಅಂದ್ರೂ. ಸೊ ಇಲ್ಲಿ ನೋಡಿ ಯಾವ್ಯಾವ ಅಂಗಡಿ ಸಿಗುತ್ತೋ ಅದರಲ್ಲೇ ಎಲ್ಲ ಅಡ್ಜಸ್ಟ್ಮೆಂಟು. ನೋಡಿ ಇದು ಫ್ರೂ ಇದು street food, night street food ಗಾಡಿಗಳು, ಚಿಕನ್ ಅಂಗಡಿ. ಇಲ್ಲಿ ನೋಡಿ ಪೆಟ್ಟೆ ಅಂಗಡಿ ಇದೆ, ಟೀ ಮಸಾಲ ಗಿಸಾಲ ಪಾನ್ ಮಸಾಲ ಅದು ಇದು. ಇದು ನೋಡಿ ರೇಷನ್ ಅಂಗಡಿ, ದಿನಸಿ ಅಂಗಡಿ ಹಿಂಗಿದೆ ಇಲ್ಲೆಲ್ಲ. ನಮ್ಮ ಕಡೆಗೆ ಈ ಕಪ್ಪಲ್ಲಿ ಏನಾರ ಟೀ ತೊಗೊಂಬಿಟ್ರೆ ಕಪ್ಪ ಕಪ್ಗೆ ಐದು ರೂಪಾಯಿ, ಟೀಗೆ ಒಂದು ಹತ್ತು ಹದಿನೈದು ರೂಪಾಯಿ ಹಾಕಿ ಇಪ್ಪತ್ತು ರೂಪಾಯಿ ಮಾಡಿರೋರು. ಕಪ್ಪು ಮತ್ತು ಟೀ ಸೇರಿ ಹತ್ತು ರೂಪಾಯಿ. ನೋಡಿ ಇದು ಕಪ್ಪು ಇಷ್ಟೇ ಹತ್ತು ರೂಪಾಯಿ ಬಿಡ್ಸಾಕ್ಬಿಡೋದು, ಅದೇನು ಯೂಸ್ ಇಲ್ಲ. ಹತ್ತು ರೂಪಾಯಿ ಟೀ ಇಲ್ಲಿ. ಅವ್ರಿಗೆಲ್ಲ ಕಪ್ಗಳೇನೋ ಫ್ರೀಯಾಗಿ ಸಿಗ್ತಾ ಇದೆಯಾ ಏನು ಅಂತ ಗೊತ್ತಿಲ್ಲ. ಅದೇ ನೋಡಿ ಬೆಂಗಳೂರಲ್ಲಾದರೆ business mind set Bengaluru full. ಅದಕ್ಕೆ ಬಿಸ್ನೆಸ್ ಮಾಡೋಕ್ಕೋಸ್ಕರ ಕಪ್ಗೂ ಸೇರ್ಬಿಟ್ಟು ದುಡ್ಡು ಹಾಕ್ಬಿಡ್ತಾರೆ. ಅಂದರೆ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಬೇರೆಯವ್ರ ಕಡೆಯಿಂದ ಬೈ ಮಾಡ್ತಾರೆ. ಇವರು ಇಲ್ಲಿ ಬೈ ಮಾಡ್ತಾರೆ, ಎಷ್ಟು ರೂಪಾಯಿ ಬೈ ಮಾಡ್ತಾರೆ, ಇಲ್ಲ ಇಲ್ಲಿ ಮಣ್ಣು ಯಥೇಚ್ಛವಾಗಿ ಇದೆಯಾ ಏನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಟೀಗೂ ಸೇರಿ ಹತ್ತು ರೂಪಾಯಿ. ಅದು ಮಡಿಕೆ ಟೀ ಕೊಡ್ತಾರೆ ಹತ್ತು ರೂಪಾಯಿ ಅಷ್ಟೇ ಇಲ್ಲಿ. ಸೊ ಫೈನಲಿ ಗುರು ಏಳು ಗಂಟೆ ಐವತ್ತೊಂದು ನಿಮಿಷಕ್ಕೆ ಕರೆಕ್ಟಾಗಿ ಬಿಲ್ ಕೊಟ್ಟಿದ್ದಾರೆ. ಸೊ ಇವಾಗ ಆ ಗಾಡಿ ಕೂಡ ಹೊರಟಿದೆ. ಇಬ್ರಿಗೂ ಬಿಲ್ ಬಂದಿದೆ, ಪೇಮೆಂಟ್ ಬಂದಿಲ್ಲ ಇನ್ನೂ. ಸೊ ಇವಾಗ ಪೆಟ್ರೋಲ್ ಬಂಕ್ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಡೀಸೆಲ್ ಹಾಕ್ಸ್ಕೊಳ್ಳೋಣ. ಅವರು ಎಂಟು ಗಂಟೆ ಒಂಬತ್ತು ಗಂಟೆಗೆ ಪೇಮೆಂಟ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಅಲ್ಲೋಗಿ ಹಾಕ್ಸ್ಕೊಳ್ಳೋಣ ಬನ್ನಿ.
ಅಣ್ಣ ನಮ್ಮ ಏನು ನೈಟ್ ಗಾಡಿ ನಿಲ್ಸಿದ್ವಿ, ಅದೇ ಬಂಕಿಗೆ ಬಂದ್ಬಿಟ್ಟು ಇವಾಗ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸಿದ್ದೀವಿ. ಫೋ ಫುಲ್ ಟ್ಯಾಂಕು ನೂರ ನಲ್ವತ್ತ ನಾಲ್ಕು ಲೀಟ್ರ್ ಹತ್ರ ಬಂದಿದೆ. ಸೊ ಸೊ ಹನ್ನೆರಡು ಸಾವಿರದ ಏಳ್ನೂರ ನಲ್ವತ್ತ ಒಂಬತ್ತು ರೂಪಾಯಿ ಆಗಿದೆ ಅಮೌಂಟು. ಸೊ ಇಲ್ಲಿಂದ ಡೀಸೆಲ್ ಫಿಲ್ ಮಾಡಿಸ್ಕೊಂಡು ಸೊ ಮುಂದೆ ಹೊರಟಿದ್ದೀವಿ. ಇನ್ನೂ ಅಡ್ವಾನ್ಸ್ ಬರಬೇಕಾಗಿತ್ತು, ಅದಕ್ಕೂ ಮುಂಚೆನೇ ಡೀಸೆಲ್ ಹಾಸ್ಕೊಂಡು ಹೊರಟ್ವಿ. ಸೊ ಮುಂದೆ ಬರ್ತಾ ಬರ್ತಾ ಗಾಡಿಗಳು ಈ ಟರ್ನಿಂಗಲ್ಲಿ ಎಷ್ಟು ಡೇಂಜರ್ ಅಂದರೆ ಟರ್ನಿಂಗ್ಗಳು ನೋಡಿ, ಅದು ಸೀದಾ ಬಂದು ಬಂದೇ ಡಿವೈಡ್ರಿಗೆ ಡಿಕ್ಕಿ ಹೊಡೆದು ಹಂಗೆ ಬಿದ್ಕೋ ಬಿದ್ಕೋಗ್ಬಿಟ್ಟಿದೆ. ಈ ಥರ ಎಲ್ಲ ಹೋಗ್ಬೇಕಾದ್ರೆ ಹುಷಾರಾಗಿರ್ಬೇಕು ನೋಡಿ. ಟರ್ನಿಂಗ್ಗಳು ಘಾಟ್ಗಳಲ್ಲಿ ಇದೊಂದು ಹಿಂಸೆ, ಬ್ರೇಕ್ಗಳು ನಿಲ್ಲಲ್ಲ ಗುರು ಲೈನರ್ ಹೀಟ್ ಆದಾಗ. ಮತ್ತು ಈ ದೊಡ್ಡ ದೊಡ್ಡ ಗಾಡಿಗಳಲ್ಲ ಆಲ್ಮೋಸ್ಟ್ ಬ್ರೇಕ್ದೇ ಪ್ರಾಬ್ಲಮ್ ಇರುತ್ತೆ. ಬರೋರೆಲ್ಲ ನೋಡಿಕೊಂಡು ಹುಷಾರಾಗಿ ವ್ಯಾಕ್ಯೂಮ್ ಎಲ್ಲ ಎತ್ಕೊಂಡು ಬರಬೇಕು. ಬನ್ನಿ ಮುಂದೆ ಹೋಗೋಣ. ಖಾಲಿ ಮಾಡ್ಕೊಂಡ್ ಬಂದಾಗ ಫಸ್ಟ್ನೇ ದಿನ ಒಂದು ಯಪ್ಪ ನನಗೆ ಸಿಕ್ಕಿದ ಮಹಾರಾಷ್ಟ್ರ ಗಾಡಿಯವನು. ಸೊ ಅವನು ಹೇಳಿದ್ದು ಬಟಾಣಿ ಲೋಡು ಇದೇ ಕಟ್ನಿಯಿಂದ ಕಟ್ನಿಯಿಂದ ಬಟಾಣಿ ಲೋಡಾಗುತ್ತೆ ಹತ್ತು ಟನ್ನು, ಅರವತ್ತೈದು ಸಾವಿರ ಬಾಡಿಗೆ ಅಂತ ಹೇಳ್ಬಿಟ್ಟು ಹೇಳ್ದ. ಬಟ್ಟು ನಾವು ಒಪ್ಕೊಳ್ಳಿಲ್ಲ, ಅದು ಕನ್ಫರ್ಮೇಷನು ಇರಲಿಲ್ಲ, ಮತ್ತು ನಮ್ಗೆ ಅದ್ರ ಬಗ್ಗೆ ಹಿಂದೆ ಮುಂದೆ ಗೊತ್ತಿಲ್ಲ, ಬಾಡಿಗೆ ಏನು ಎತ್ತ ನಿಜಾನ ಸುಳ್ಳು ಏನು ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾವು ಕನ್ಫರ್ಮ್ ಮಾಡ್ಕೊಳ್ಳಿ ಆಮೇಲೆ ನೋಡೋಣ ಅಂತೇಳಿ ಸುಮ್ಮನಾಗಿದ್ವು. ಅದು ಎಲ್ಲಿಂದ ಅಂತಂದರೆ ಕಟ್ನಿಯಿಂದ ಅಂತ ಹೇಳಿದ, ಅದೇ ಕಟ್ನಿ ಊರೇನೆ ಇದು. ಸೊ ರಸ್ತೆಗಳೆಲ್ಲ ನೋಡಿ ಹೆಂಗಾಗಿದೆ, ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇನ್ನೂ ಇಲ್ಲೆಲ್ಲ. ಸೊ ಇಲ್ಲಿಂದ ಮುಂದೆ ಹೋದರೆ ಜಬಲ್ಪುರು. ಈ ರೋಡ್ ಅಂತೂ ಸ್ವರ್ಗ. ಒಂದು ಎರಡು ಕಿಲೋಮೀಟ್ರ್ ಹಿಂದೆಯಿಂದನೇ ಈ ಥರ ಆಗೋಗಿದೆ. ಇದೆಲ್ಲ ಇನ್ನೂ ಯಾವಾಗ ರೆಡಿ ಆಗುತ್ತೆ ಏನು ಅಂತ ಗೊತ್ತಿಲ್ಲ. ಅಬ್ಬಬ್ಬಬ್ಬ, ಅಂದರೆ ಗಾಡಿಗೆ ಗಾಡಿ ಮೇಲೆ ವೆಯ್ಟ್ ಬಿದ್ದರೆ ಈ ಗುಂಡಿ ಎಲ್ಲ ಏನು ಅನ್ಸಲ್ಲ. ಸೊ ನಮ್ಮದು ಒಂಥರ ಎಂಟಿ ಗಾಡಿ ಇದ್ದಂಗೆ ಇರೋದ್ರಿಂದ ಗಾಡಿ ಒಂದು ಚಿಕ್ಕ ಪುಟ್ಟ ಕಲ್ಸಿ ಹಾಕೊಂಡ್ರು ಶೇಕ್ ಶೇಕ್ ಆಯ್ತದೆ. ಸೊ ಅದೊಂದು ಹಿಂಸೆ ನೋಡಿ. ಇಲ್ಲೊಂದು ಗುಂಡಿ ಇದೆ, ಹೆಂಗೆ ಎತ್ತಿಸ್ತದೆ, ನಿಧಾನಕ್ಕೆ ಬಿಡೋಕಿಲ್ಲೆಲ್ಲ.
ಸೊ ರೈಟ್ ಸೈಡಲ್ಲಿ ಇರೋ ಹೈವೇ ಫುಲ್ಲು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅಂದರೆ ಎಲ್ಲ ಕಿತ್ತಾಕಿ ಮತ್ತೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಸರ್ವಿಸ್ ರೋಡ್ ಬಿಟ್ಟಿದ್ದಾರೆ. ಈ ಸರ್ವಿಸ್ ರೋಡ್ ಆದ್ರೂ ಚೆನ್ನಾಗಿದ್ಯಾ? ಅದು ಚೆನ್ನಾಗಿಲ್ಲ, ಅದು ಎಲ್ಲ ಕಿತ್ತೋಗ್ಬಿಟ್ಟಿದೆ ಗಾಡಿಗಳು ಓಡಾಡಿ ಓಡಾಡಿ. ಆದರೆ ಇದರಲ್ಲೇ ಅರ್ಥ ಮಾಡ್ಕೋಬೇಕು ಎಷ್ಟು ವರ್ಷದಿಂದ ನಡೀತಾ ಇರ್ಬೋದು ಇದು ಕನ್ಸ್ಟ್ರಕ್ಷನ್ ಅಂತ ಹೇಳ್ಬಿಟ್ಟು. ಯಾರು ಕೇರ್ ಮಾಡಲ್ಲ, ಮಾಡ್ತಿಲ್ಲ. ಹಾಗಾಗಿ ರೋಡ್ ಹಿಂಗೆ ಉಳ್ಕೊಂಬಿಟ್ಟಿದ್ದಾವೆ. ಯಾರು ಗಮನಿಸಿ, ಇದ್ರ ಬಗ್ಗೆ ಗೊತ್ತಿರೋರು, ಸಂಬಂಧಪಟ್ಟವರು ಗಮನಿಸಿ ನೋಡಿದ್ರೆ ಆಗ್ಬೋದು. ಬಟ್ ನಾವು ನೀವು ಮಾತಾಡ್ಕೊಂಡ್ರೆ ಏನೂ ಆಗಲ್ಲ. ಊರು ಯಾರು ಗುರು ಮಧ್ಯ ರೋಡಲ್ಲೇ ಹೋಯ್ತಾನ. ಇಲ್ಲಿನ ಸ್ಪೀಡ್ ಬ್ರೇಕರ್ಸು ಹಸುಗಳು ಎಲ್ಲಿ ನೋಡು ರೋಡ್ ತುಂಬ ಇರ್ತವೆ. ಎಷ್ಟೇ ಸ್ಪೀಡಾಗಿ ಬಂದ್ರೂ ಎಂಥವನೇ ಆದ್ರೂ ಯಾವುದೇ ಗಾಡಿ ಆದ್ರೂ ಕಂಟ್ರೋಲ್ ಮಾಡಲೇಬೇಕು. ಏನು ಜಗ್ಗ ಗಿಗ್ಗದಿಲ್ಲ ಇವು. ಹಾರ ನೋಡಿದ್ರು ಜಗ್ಗಲ್ಲ, ಏನು ಮಾಡಿದ್ರು ಜಗ್ಗಂಗಿಲ್ಲ. ನಾವೇ ಜಗ್ಬೇಕು, ನಿಲ್ಬೇಕು. ಸುಮಾರು ಇದಾವೆ, ಸುಮಾರು ಎಷ್ಟು ಒಂದ ಎರಡ ಸುಮಾರು. ಇಲ್ಲಿವರೆಗೂ ರೋಡಲ್ಲಿ ಏನು ಕನ್ಸ್ಟ್ರಕ್ಷನ್ ಬಿಟ್ರೆ, ಗಾಡಿ ಸ್ಲೋ ಆಗಿರೋದು ಬಿಟ್ರೆ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಇಲ್ಲೇ ಹಸು. ನೆಕ್ಸ್ಟು ನರ್ಮದಾ ನದಿ ನೋಡ್ಕೊಂಬಿಟ್ರಪ್ಪ. ಜಬಲ್ಪುರಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ನರ್ಮದಾ ನದಿ ಒಳಗೆ ಬಿಡ್ ಸಿಗುತ್ತೆ. ಅಯ್ಯೋ ಸಿಕ್ಕಾಪಟ್ಟೆ ಕೇಜ್ ಎಲ್ಲ ಹಾಕ್ಬಿಟ್ಟವ್ರೆ, ಯಾರು ಇಣುಕ್ ನೋಡ್ಬಾರ್ದು ಬೀಳ್ಬಾರ್ದು ಅಂತ ಹೇಳ್ಬಿಟ್ಟು ಹೆವಿ ಸೇಫ್ಟಿ ಮಾಡ್ಬಿಟ್ಟವ್ರೆ. ಸಖತ್ತಾಗಿದೆ ನೋಡಿ. ಬೆಳ್ ಬೆಳಿಗ್ಗೆ ನರ್ಮದಾ ನದಿ ದರ್ಶನ. ಒಟ್ನಲ್ಲಿ ಈ ಟ್ರಿಪ್ ಬಂದ್ಬಿಟ್ಟು ಒಳ್ಳೊಳ್ಳೆ ನದಿಗಳು ನಮ್ಗೆ ನೋಡಕ್ ಆಗುತ್ತೋ ಇಲ್ವೋ ಅನ್ಕೊಳ್ಳೋ ನದಿಗಳೆಲ್ಲ ನೋಡ್ಬಿಟ್ಟಿದೀವಿ. ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಅಂತೂ ಆಗಿದೆ ಗುರು.
ಗಾಡಿ ನಂದು ಬೆಂಗಳೂರು ನೆನ್ನೆ ಸಾಯಂಕಾಲ ಖಾಲಿ ಆಯ್ತು. ಆ, ಇವಾಗ ಕಳಿಸ್ತಾ ರೋಡ್ಗೆ. ಆ, ನಿನ್ನೆ ಇತ್ತು ಬಾಡಿಗೆ ಇಪ್ಪತ್ತೈದು ಸಾವಿರ ಮಾತಾಡಿದ್ದೆ, ಖಾಲಿ ಆಗ್ಲಿಲ್ಲ. ತುಮಕೂರಿಂದ ರೋಡ್. ಹಾ, ಖಾಲಿ ಆಗ್ಲಿಲ್ಲ, ಪೆಟ್ರೋಲ್ ಖಾಲಿ ಆಗ್ಬಿಟ್ಟು ಹತ್ತು ಗಂಟೆ ಖಾಲಿ ಆಯ್ತು. ಆಯ್ತು, ಬರಲೇ ಬರಲ್ಲ. ಇಲ್ಲ ಗುರು, ನಾನು ಮೊನ್ನೆ ಹಬ್ಬ ಪೂಜೆ ಮುಗಿಸ್ಕೊಂಡು ಇಪ್ಪತ್ತೈದು ದಿನ ಗಾಡಿ ನಿಲ್ಸಿದ್ದೀನಿ.
ಸೊ ಹಿಂದ್ಗಡೆ ಒಬ್ಬ ಆರ್ ಟಿ ಒ ಸಿಕ್ಕಿದ್ರು, ಕೈ ಹಾಕಿದ್ರು, ನಾನು ನಿಲ್ಲಿಸ್ತಿಲ್ಲ, ಹಂಗೆ ಬಂದ್ಬಿಟ್ಟೆ. ಪಾಪ ಈ ಗಾಡಿ ಅವ್ರು ನಿಲ್ಸಿದ್ರಂತೆ, ಎಲ್ಲ ಡಾಕ್ಯುಮೆಂಟ್ಸ್ ಇದ್ದು ಪಾಸಿಂಗ್ ಲೋಡ್ ಇದ್ದು ಐನೂರು ರೂಪಾಯಿ ಕಿತ್ಕೊಂಡ್ರಂತೆ. ನೀನು ನಿಲ್ಲಿಸ್ದೆ ಬಂದಿದ್ದೆ ಒಳ್ಳೇದಾಯ್ತು ಅಂತ ಹೇಳಿದ್ರು. ಸೊ ಆ ಗಾಡಿ ಕೂಡ ನಾಲ್ಕು ಟನ್ನು ನಾಲ್ಕೂವರೆ ಟನ್ ಪಾಸಿಂಗ್ ಗಾಡಿ ಆರು ಟನ್ ಪಾಸಿಂಗ್ ಮಾಡ್ಕೊಂಡು ಅವ್ರು ಯು ಪಿ ಅವರು. ಸೊ ಹುಡುಗರು ಪಾಪ ಬಂದು ಹೇಳಿದ್ರು, ಮತ್ತೆ ಇನ್ನೊಬ್ರು ಸಿಗ್ತಾರಂತೆ ಮುಂದೆ, ಒಂದು ಹತ್ತು ಕಿಲೋಮೀಟ್ರ್ ಮುಂದೆ ಹೋದ್ರೆ ಇನ್ನೊಬ್ರು ಸಿಗ್ತಾರೆ, ಅಲ್ಲೂ ನಿಲ್ಸ್ಬೇಡ, ಅಲ್ಲೂ ಐನೂರು ರೂಪಾಯಿ ಕೊಡ್ಬೇಕಾಯ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ಕೊಂಡು ಹೋಗೋಣ ಮುಂದೆ. ಇಲ್ಲೇ ಒಂಚೂರು ಟೀ ಕುಡಿಯೋ ಅಂತ ಹೇಳ್ಬಿಟ್ಟು ಟೋಲ್ ಪಾಸ್ ಮಾಡಿ ಮುಂದೆ ಹಾಕಿದ್ದು. ಪ್ರವೀಣ್ ಅಣ್ಣ, ಏನ್ ಸಮಾಚಾರ?
ಈಗ ಎದ್ದನ್ನ ಕಣ್ಣು ತುಂಬಿಸ್ತಾ ಇದ್ದೀನಿ.
ಇನ್ನೂ ಕಣ್ ತುಂಬಿಸ್ತಾ ಇದೀಯ ಇವಾಗ?
ಹ್ಮ್.
ಸೊ ಬನ್ನಿ ಮುಂದೆ ಪಾಸ್ ಮಾಡ್ಕೊಂಡು ಹೋಗೋಣ. ಆಲ್ಮೋಸ್ಟ್ ರಾತ್ರಿಯಿಂದ ಟಕ್ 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 ಸೌಂಡ್ ಬರುತ್ತಲ್ಲ ಅಣ್ಣ ಅದು.
ಏ ಅದೇ ಕಂಬಾರಲ್ಲಿ.
ಎಲ್ಲ ಅಳ್ಳಾಡ್ತವೆ, ಎಲ್ಲ ವೆಲ್ಡಿಂಗ್ ಮಾಡಿಸ್ಬೇಕು. ಲೋಡ್ ಖಾಲಿ ಆದ್ಮೇಲೆ ವೆಲ್ಡಿಂಗ್ ಮಾಡಿಸ್ಬೇಕು. ಸುಮಾರು ಐನೂರು ಕಿಲೋಮೀಟ್ರ್ ಬಂದಿದ್ದೀವಿ ರಾತ್ರಿಯಿಂದ. ಆ ನಮ್ಮ ಮ್ಯಾಪ್ ಪ್ರಕಾರ ಹೋದ್ರೆ ನಾಳೆ ಬೆಳಿಗ್ಗೆ ಅಷ್ಟು ರೀಚ್ ಆಗ್ಬೋದು. ಎಲ್ಲರೂ ಊಟ ಗೀಟ ಮಾಡ್ಕೊಂಡು ಹೋದ್ರು ನಾಳೆ ಒಂದು ಒಂಬತ್ತು ಹತ್ತು ಗಂಟೆ ಅಷ್ಟು ರೀಚ್ ಆಗ್ಬೋದು.
ಆದ್ರೂ ಆಗಲ್ಲ.
ಆದ್ರೆ ಆಗಲ್ಲ, ಟೈಮ್ ನೋಡ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡು ಪಾಠ ಆಡ್ಕೊಂಡು ಹೋಗೋದು ಹೋಗ್ಬೋದು, ಯಾಕಾಗಲ್ಲ. ಸೊ ಬನ್ನಿ ಮುಂದೆ ಯಾರೋ ಆರ್ ಟಿ ಒನು ನೋಡ್ಕೊಂಡು ಹೋಗೋಣ, ಮಾತಾಡ್ಸ್ಕೊಂಡು. ಬ್ರೇಕ್ ಫೇಲ್ಯೂರ್ ಆಗಿ ಬಂದ್ಬಿಡ್ತು ಅಲ್ವಾ, ಬ್ರೇಕ್ ನಿಲ್ಲಲ್ಲ ಡೌನಲ್ಲಿ. ನಿನ್ನೆ ಅಲ್ಲೊಂದು ಗಾಡಿ ದಬಾಕೊಂಡ್ಬಿಟ್ಟಿತ್ತು ಸೇಮು, ಇದು ಹೆಂಗೈತೆ ಹಂಗೆ ಕಟ್ಟಿಂಗ್ ಇದ್ದಿದ್ದು, ಕ್ರಾಸಿಂಗ್ ಇದ್ದಿದ್ದು. ನಿನ್ನೆ ರಾತ್ರಿ ಅಲ್ಲೊಂದು ದಬಾಕೊಂಡ್ಬಿಟ್ಟಿತ್ತು. ಇದ್ಯಾವ್ದು ಆಂಧ್ರದು ಬಾಡಿ ಏನೇ ಹೋಗ ಆ ಕಡೆ ಬಿದ್ದೋಗದೆ. ಹುಷಾರಾಗಿ ಓಡಾಡ್ರಪ್ಪ, ಜೀವನ ದೊಡ್ಡದು ಗುರು, ಜೀವ ಚಿಕ್ಕದು, ಇರೋವರೆಗೂ ಜಾಲಿ.
ಮೂವತ್ತು ಟನ್ಗಳು ಪಾರ್ಟಿ ಲೋಡ್ ಅಂತ ಹೇಳೋರು ಹೇಳ್ತಾರೆ, ಅದು ಅವ್ರಿಷ್ಟ. ಅದನ್ನು ನೋಡಿಕೊಂಡು ಮಾತಾಡಿಕೊಂಡು ಹೋಗ್ಲಿಕ್ಕೆ ಇಷ್ಟ ಇದ್ರೆ ಹೋಗಕ್ಕೆ ಹೇಳಿ. ಅದು ಬಿಟ್ಬಿಟ್ಟು ಏನೋ ನಂಬರ್ ತೊಗೊಂಡು ನಂಬರ್ ಮಾತಾಡ್ಬಿಟ್ಟು ಫೋನ್ ಮಾಡೋದು ಮತ್ತೆ.
ಬಾರ್ಡ್ರಿಗಿಂತ ಒಂದು ಮೂವತ್ತು ಕಿಲೋಮೀಟ್ರ್ ಹಿಂದೆನೇ ಒಂದು ಡಾಬಾದಲ್ಲಿ ಹಾಕ್ಬಿಟ್ಟು ನಾನು ಪ್ರವೀಣ ಎಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ನಾಷ್ಟಕ್ಕೆ ಅಂತೇಳಿ ಕೂತಿದ್ದೀವಿ. ಸೊ ನಾಷ್ಟ ಬಂದು ರೋಟಿ, ಮಾಮೂಲಿ ದಿನ ಬೆಳಿಗ್ಗೆ ಇದ್ರೆ ರೋಟಿ ತಿನ್ನು, ರೈಸ್ ತಿನ್ನು, ಹೋಗು, ಇಷ್ಟೇ ಇದು. ಮಧ್ಯಾಹ್ನ ಆದರೂ ಅಷ್ಟೇ, ಸಾಯಂಕಾಲ ಆದರೂ ಅಷ್ಟೇ, ರೋಟಿ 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 ರೋಟಿ. ಈ ಕಡೆಗೆಲ್ಲ ರೋಟಿಗೆ ಬದುಕ್ಬಿಟ್ಟವ್ರೆ, ನಮ್ಮ ಕಡೆ ಎಲ್ಲ ರಾಗಿ ಮುದ್ದೆಗೆ ಬದುಕ್ಬಿಟ್ಟವ್ರೆ. ಸೊ ಹಂಗಾಗಿದೆ ಕತೆ. ಸೊ ಬಂದು ಫ್ರೆಶ್ ಅಪ್ ಆಗಿ ಇವಾಗ ನಾಷ್ಟಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ ರೋಟಿನ ನಾಷ್ಟ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ಬಾರ್ಡ್ರು ಅಂದರೆ ಇಲ್ಲೇ ಡೀಸೆಲ್ ಹಾಕ್ಸ್ಕೊಬೇಕು. ಬಾರ್ಡ್ರಿಗೆ ಮಹಾರಾಷ್ಟ್ರಕ್ಕೂ ಎಂ ಪಿಗೂ ಒಂದು ರೂಪಾಯಿ ಏನೋ ಡಿಫ್ರೆನ್ಸ್ ಇರ್ಬೋದು. ನೋಡೋಣ, ಡೀಸೆಲ್ ಬಂಕಿಗೆ ಹೋಗಿ ಏನು ರೇಟ್ ಇದೆ ಗೊತ್ತಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ರೇಟ್ ನೋಡಿಕೊಂಡು ಡೀಸೆಲ್ ಹಾಕ್ಸೋಣ. ಅಕಸ್ಮಾತ್ ಎಂ ಪಿಲಿ ಏನಾರು ಜಾಸ್ತಿ ಇದ್ದರೆ ಮಹಾರಾಷ್ಟ್ರದಲ್ಲೇ ಹಾಕ್ಸೋಣ. ಸೊ ಮಹಾರಾಷ್ಟ್ರದಲ್ಲಿ ಏನಾದ್ರು ಜಾಸ್ತಿ ಇತ್ತು ಅಂದರೆ ಎಂ ಪಿಲೇ ನೋಡಿ ಹಾಕ್ಸ್ಕೊಂಡು ಹೋಗೋಣ ಅಂತ ಇದ್ದೀವಿ. ಫುಲ್ ಟ್ಯಾಂಕ್ ಮಾಡಿಸ್ಬೇಕು ಮತ್ತೇನೆ, ನೋಡಿಕೊಂಡು ಹೋಗೋಣ ಬನ್ನಿ. ಬಂತು ರೋಟಿ ಮತ್ತು ದಾಲ್ ತಡ್ಕ. ದಾಲ್ ತಡ್ಕ ಬಂದ್ಬಿಟ್ಟು ರೋಟಿನೇ ಬರಲಿಲ್ಲ. ತಡಿಕೊಳ್ಳೋಣ ದಾಲ್ನ. ಹಾಂ ಮಾರೋ ಮಾರೋ ಗ್ರೀಸ್ ಮಾರೋ ಬೈ, ಗ್ರೀಸ್ ನೋಡಿ, ಗ್ರೀಸ್ ಹೊಡೆಯೋರು ಇಲ್ಲ. ಓ ಬ್ಲ್ಯಾಕ್ ಗ್ರೀನೇ ಕೌನ್ಸಾ ದಿಖಾವ್ ಮಾರೋ ಮಾರೋ. ಗ್ರೀಸ್ ಕೂಡ ಇಲ್ಲೇ ಹಾಕ್ಸ್ದಂಗೆ ಐತದಪ್ಪ. ಹೆಂಗೋ ಕೂತಿದ್ದ ಜಾಗದಲ್ಲಿ ಎಲ್ಲ ಕೆಲಸಗಳು ಆಯ್ತಾ ಇದ್ದಾವೆ. ಎಲ್ಲ ಮಾಡಿದ್ದಾಯ್ತು. ಊಟ ಚೆನ್ನಾಗಿತ್ತು ಗುರು, ರೋಟಿನೂ ಚೆನ್ನಾಗಿತ್ತು, ದಾಲ್ ತಡ್ಕಾನೂ ಚೆನ್ನಾಗಿತ್ತು, ರೈಸು ಚೆನ್ನಾಗಿತ್ತು, ಪರವಾಗಿಲ್ಲ. ನೈಟು ಒಂದೂವರೆವರೆಗೂ ನಾನು ಗಾಡಿ ಓಡಿಸಿ, ಒಂದೂವರೆಗೆ ಸಿಕ್ಕಾಪಟ್ಟೆ ನಿದ್ದೆ ಬಂತು. ಆವಾಗ ಪ್ರವೀಣ್ ಅಣ್ಣನ ಎಬ್ಬಿಸಿ ಗಾಡಿ ಕೊಟ್ಟೆ. ಮತ್ತೆ ನಾಲ್ಕು ಗಂಟೆ ನಾಲ್ಕು ಕಾಲ್ವರೆಗೂ ಅಣ್ಣ ಗಾಡಿ ಓಡಿಸ್ಕೊಡ್ತು. ಸೊ ಮತ್ತೆ ನಾಲ್ಕು ಕಾಲಿಂದ ನಾನು ಹನ್ನೊಂದು ಗಂಟೆ ಇವಾಗ ಇವಾಗವರೆಗೂ ನಾನು ಗಾಡಿ ಓಡಿಸ್ದೆ. ಸೊ ಇವಾಗ ಮತ್ತೆ ಅಣ್ಣನೇ ಎತ್ಕೊಂಡೈತೆ. ಇವಾಗ ಇಲ್ಲಿಂದ ನಾಗ್ಪುರ ಅಂದರೆ ಮಹಾರಾಷ್ಟ್ರ ಬಾರ್ಡ್ರ್ ಹೋಗಬೇಕು. ಬಾರ್ಡ್ರು ಕ್ರಾಸ್ ಮಾಡಿ ವೇಮಿಂಡ್ ಮೇಲೆ ಹೋಗ್ಬೇಕು ಅನ್ಸುತ್ತೆ, ನೋಡ್ಕೊಂಡು ಹೋಗೋಣ. ಮತ್ತು ಡೀಸೆಲು ಎಷ್ಟಿದೆ ನೋಡ್ಕೊ. ಫಸ್ಟ್ ಇವಾಗ ಬಂಕಿಗೆ ಹೋಗ್ತೀವಿ. ಬಂಕಿಗೆ ಹೋಗಿ ಡೀಸೆಲ್ ರೇಟ್ ಏನಿದೆ ನೋಡಿ, ಹಾಕ್ಸ್ಬೇಕಾ ಬೇಡವಾ ಡಿಸೈಡ್ ಮಾಡಿ ಆಮೇಲೆ ಬಾರ್ಡ್ರಿಗೆ ಹೋಗ್ಬಿಟ್ಟು ಡಿಸೈಡ್ ಮಾಡ್ತೀವಿ. ಅಂದರೆ ಇವಾಗ ನೋಡ್ತೀವಿ, ಇಲ್ಲಿ ಏನಾದ್ರು ಜಾಸ್ತಿ ಇತ್ತು ಅಂದರೆ ಮಹಾರಾಷ್ಟ್ರ ಹೋಗಿ ಹಾಕ್ಸ್ಕೊತೀವಿ. ಬನ್ನಿ ಹೊರಡೋಣ ಇಲ್ಲಿಂದ.
ಜಸ್ಟ್ ಗೂಗಲ್ ಓಪನ್ ಮಾಡಿ ನೋಡಿದೆ, ಎಂ ಪಿಲೇ ಡೀಸೆಲ್ ರೇಟ್ ಜಾಸ್ತಿ ಇದೆ. ಅದಕ್ಕೆ ಎಂ ಪಿಲಿ ಡೀಸೆಲ್ ಹಾಕ್ಸಲ್ಲ ನಾವು, ಮಹಾರಾಷ್ಟ್ರಕ್ಕೆ ಹೋಗಿ ಹಾಕ್ಸ್ತೀವಿ. ಮಹಾರಾಷ್ಟ್ರಕ್ಕೆ ಹೋಗಿ ಹಾಕ್ಸೋಣ. ಎಂ ಪಿಲಿ ನೈಂಟಿ ಟೂ ರುಪೀಸ್ ಇದೆ, ಮಹಾರಾಷ್ಟ್ರದಲ್ಲಿ ನೈಂಟಿ ರುಪೀಸ್ ಇದೆ. ಎರಡು ರೂಪಾಯಿ ಮಿಕ್ತು ನಮಗೆ. M P M P R T O border check post ಇಲ್ಲಿ ಲೆಫ್ಟಲ್ಲಿ ಇದೆ ನೋಡಿ. ಬಟ್ ಕ್ಲೋಸ್ ಆಗಿರಂಗೆ ಇದ್ದಿದ್ದು, ಓಪನ್ ಇಲ್ಲ. ಸೊ ಕ್ಲೋಸ್ ಮಾಡಿದ್ದಾರೆ. ನೆಕ್ಸ್ಟು ನಮಗೆ ನಾಗ್ಪುರ್ ಸಿಗೋದು ನೋಡಿ, ಕ್ಲೋಸ್ ಆಗಿದೆ. ಬಾರ್ಡ್ರು ಚೆಕ್ ಪೋಸ್ಟ್ ಇಲ್ಲ ನೋಡಿ, ರೈಟ್ ಸೈಡಲ್ಲೂ ಕ್ಲೋಸ್ ಆಗಿದೆ.
ಜಗದೀಶ್ ಅಲ್ಲಿ ತಗೊಂಡಿದ್ದು ನೆನ್ನೆ. ಹಾ, ಆ ಕಡೆ ಹೋಗ್ಬೇಕು, ಅಹಮದಾಬಾದ್ ಕಡೆ ಬಟ್ಟೆ ತರಕ್ಕೆ. ಇದಾ? ಹ್ಞೂ, ಚೆನ್ನಾಗಿ.
ಸೊ ನಮಗೆ ಇವಾಗ ನೆಕ್ಸ್ಟು ಮಹಾರಾಷ್ಟ್ರ ಬಾರ್ಡ್ರು ಸಿಗುತ್ತೆ. ಇನ್ನೊಂದು ಹತ್ತು ಕಿಲೋಮೀಟ್ರ್ ಹೋಗ್ಬೇಕು. ಹತ್ತು ಕಿಲೋಮೀಟ್ರ್ ಹೋದ್ರೆ ನಮಗೆ ಮಹಾರಾಷ್ಟ್ರ ಬಾರ್ಡ್ರ್ ಸಿಗುತ್ತೆ. ಅದು ಓಪನ್ ಇದೆ, ವೇ ಬ್ರಿಡ್ಜ್ ಮೇಲೆ ಹೋಗ್ಬೇಕು. ಬನ್ನಿ ಹೋಗೋಣ. ಟೋಲ್ ಗೇಟ್ಗಳು ನೋಡಿ ಎಷ್ಟು ಡಿಫ್ರೆಂಟ್ ಇದೆ. ಅಲ್ಲಿ ಇದಿರೋದು ಏನು ಬಿಲ್ ಕೊಡ್ತಾರಲ್ಲ, ರೂಮ್ ಇರೋದು, ಬಟ್ ಇಲ್ಲೇ ಗೇಟ್ ಹಾಕ್ಬಿಟ್ಟಿದ್ದಾರೆ ಇಲ್ಲೆಲ್ಲ ನೋಡಿ. ಸ್ಕ್ಯಾನರ್ ಇಲ್ಲಿದೆ. ಸೊ ಈ ಥರನೂ ಇರುತ್ತೆ ಅಂತ ನಿಮಗೂ ಯಾರಿಗಾರ ಗೊತ್ತಿತ್ತಾ? ಗೊತ್ತಿರ್ಲಿಲ್ವಾ? ಸೊ ನನಗೂ ಇವತ್ತೇ ನೋಡಿದ್ದು ಫಸ್ಟ್ ಟೈಮು. ಅಂದರೆ ಕೆಲವೊಂದು ಕಡೆ ನೋಡಿದ್ದೆ ಕಾರ್ಗಳೆಲ್ಲ ಓಡಾಡೋಕ್ಕೆ ಕೊಡ್ತಾ ಇದ್ರು, ಬಟ್ ಇಲ್ಲಿ ನೋಡಿದ್ರೆ ಡಿಫ್ರೆಂಟಾಗಿ ಇದೆ, ಹೊಸ ವಿಷಯ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಮಹಾರಾಷ್ಟ್ರ ಬಾರ್ಡ್ರ್ ಎಂಟ್ರ್ ಆಗಲಿದ್ದೇವೆ. ಆ್ಯಕ್ಚುಲಿ ಎಂ ಪಿ ಬಾರ್ಡ್ರು ಮತ್ತು ನಾಗ್ಪುರ ಮಹಾರಾಷ್ಟ್ರ ಬಾರ್ಡ್ರು ಯಾವುದೋ ಒಂದು ಕಾಡು ಮಧ್ಯೆ ರೋಡ್ ಇದೆ ಗುರು. ಸುಮಾರು ಒಂದು ಮೂವತ್ತು ಕಿಲೋಮೀಟ್ರಿಂದನೂ ಇದೇ ಕಾಡಲ್ಲೇ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸುತ್ತ ನೋಡಿದ್ರು ಬರೀ ಕಾಡು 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 ಕಾಡು. ಮಧ್ಯದಲ್ಲಿ ಒಳ್ಳೆ ಚೆನ್ನಾಗಿ ರೋಡ್ ಮಾಡಿದ್ದಾರೆ. ಆಮೇಲೆ ಹಿಂದ್ಗಡೆ ಸೈಡಲ್ಲೆಲ್ಲ ಸೈಡ್ ವಾಲೆಲ್ಲ ಹಾಕಿದ್ರು. ಇಲ್ಲೆಲ್ಲ ತೆಗ್ದಿದ್ದಾರೆ, ಇಲ್ಲೇನು ಹಾಕಿಲ್ಲ ಹೈಟ್ ಇರೋದ್ರಿಂದ. ಸೊ ಹಿಂದ್ಗಡೆ ಡೌನ್ ಇದ್ದಿದ್ರಿಂದ ಸೈಡ್ ವಾಲು ಎಲ್ಲ ಹಾಕಿದ್ರು. ಯಾವುದು ಪ್ರಾಣಿಗಳು ಈ ಕಡೆ ರೋಡಿಗೆ ಬರಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಂದ ಹಾಕಿದ್ರೇನೋಪ್ಪ. ಆಮೇಲೆ ನಾವೇನು ಅನ್ಕೊಂಡು ನಾಗ್ಪುರ ಬಾರ್ಡ್ರ್ ಬರುತ್ತೆ ಅನ್ಕೊಂಡು ಸದ್ಯಕ್ಕೆ ಇನ್ನೂ ಬಂದಿಲ್ಲ, ಕಾಣಿಸಿಲ್ಲ ನಮಗೆ ಮಹಾರಾಷ್ಟ್ರ ಬಾರ್ಡ್ರು. ವೇ ಬ್ರಿಡ್ಜ್ ಮೇಲೆ ಏನೋ ಹೋಗ್ಬೇಕು ಅನ್ಕೊಂಡಿದ್ದೆ, ಅದು ಇನ್ನೂ ಕಾಣಿಸಿಲ್ಲ. ನೋಡೋಣ ಮುಂದೆ ಏನಾರ ಸಿಗುತ್ತಾ ಅಂತ ಕಾದ್ ನೋಡುವ.